ಹುಬ್ಬಳ್ಳಿಯಿಂದ ಹೈದರಾಬಾದ್ಗೆ ಹೋಗುತ್ತಿದ್ದ ಬಸ್ಸಿನಲ್ಲಿ ಪ್ರಯಾಣಿಕರೊಬ್ಬರು 2.5 ಲಕ್ಷ ರೂಪಾಯಿ ಬಿಟ್ಟು ಹೋಗಿದ್ದನ್ನು ಹೈದರಾಬಾದ್ನಲ್ಲಿ ಚಾಲಕ ಮತ್ತು ನಿರ್ವಾಹಕರು ಗಮನಿಸಿದ್ದಾರೆ. ಇದನ್ನು ನೋಡಿದ ಇಬ್ಬರು ಕೂಡ ಪಾಸ್ಬುಕ್ನ ಮುಖಾಂತರ ಫೋನ್ ನಂಬರ್ ಪಡೆದುಕೊಂಡು ಪ್ರಯಾಣಿಕರಿಗೆ ಕರೆ ಮಾಡುವ ಮೂಲಕ ಇಂದು ರಾಯಚೂರು ನಗರ ಬಸ್ ನಿಲ್ದಾಣದಲ್ಲಿ ಆ ಒಂದು ಸೋಮಶೇಖರ್ ಎಂಬುವವರಿಗೆ ಮಂಜುನಾಥ್ ಮತ್ತು ಹನುಮಂತ ಎಂಬುವ ಇಬ್ಬರು KSRTC ಸಿಬ್ಬಂದಿಗಳು ಹಣ ಮರಳಿಸಿದ್ದಾರೆ. ಇನ್ನು KSRTC Raichur ನಗರ ಬಸ್ ನಿಲ್ದಾಣ ನಿಯಂತ್ರಣಾಧಿಕಾರಿಗಳ ಸಮ್ಮುಖದಲ್ಲಿ ಈ ಒಂದು ಹಣವನ್ನು ಹಿಂದಿರುಗಿಸಿ ಮಾನವೀಯತೆ ಮೆರೆದಿದ್ದಾರೆ.
ಮಾನ್ವಿಯಿಂದ ಪ್ರಯಾಣಿಕರೊಬ್ಬರು ರಾಯಚೂರಿಗೆ ಬರ್ತಾಯಿದ್ರು. ಅವರು ಕ್ಯಾಶ್ ಬ್ಯಾಗನ್ನು ನಮ್ಮ ವಾಹನದಲ್ಲಿ ಗಡಿಬಿಡಿಯಲ್ಲಿ ಮರ್ತು ಹೋದರು. ಅದು ನಾವು ಹೈದ್ರಾಬಾದಲ್ಲಿ ಲಾಸ್ಟ್ ಪಾಯಿಂಟಲ್ಲಿ ನೋಡಲಾಗಿ ಒಂದು ಬ್ಯಾಗ್ ಕಾಣ್ತು, ಬಿಳೆ ಬ್ಯಾಗ್. ಅದನ್ನು ನೋಡಿದ್ರೆ ಅದರಲ್ಲಿ 2.5 ಲಕ್ಷ ರೂಪಾಯಿ ಕ್ಯಾಶ್ ಇತ್ತು ಮತ್ತು ಅದರಲ್ಲಿ ಅವರು ಫೋನ್ ನಂಬರು, ಪಾಸ್ಬುಕ್ ಇದ್ವು, ಬ್ಯಾಂಕ್ ಪಾಸ್ಬುಕ್. ಅದರಲ್ಲಿ ನಂಬರ್ ಸಿಕ್ತು, ಅವ್ರಿಗೆ ಕಾಲ್ ಮಾಡಿದ್ವಿ. ಮತ್ತು ಹೌದು, ಈ ಥರ ನಾವು ಬಿಟ್ಟು ಹೋಗಿದ್ದೇವೆ ಅಂತೇಳಿ ಹೇಳಿದ್ರು ಅವರು. ಮಾರನೇ ದಿವಸ 12 ಗಂಟೆಗೆ ಬರ್ತೈತಿ, ಅಲ್ಲಿ ಬರ್ರಿ ಸರ್ ಅಂತ ಹೇಳಿದ್ರು. ಆ ಥರ ಅವರು ಬಂದು ಕ್ಯಾಶನ್ನು ಅವ್ರಿಗೆ ಮರಳಿ ಕೊಟ್ಟಿದ್ದೇವೆ. ರಾಯಚೂರು ನಿಲ್ದಾಣಾಧಿಕಾರಿಯರ ಸಮ್ಮುಖದಲ್ಲಿ ಅವರ ಹಣವನ್ನು ಮರಳಿಸಿರುತ್ತೆ.
ಎಷ್ಟು ಹಣ ಇತ್ತು?
2.5 ಲಕ್ಷ ರೂಪಾಯಿ ಬಿಟ್ಟು ಹೋಗಿದ್ದರು ಸರ್.
ನಿಮ್ಮ ಹೆಸರು ಸರ್?
ಹೌದು ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ನವಲ್ಗುಂದ್, ಗ್ರಾಮಾಂತರ ಘಟಕ 1.
ಅಲ್ಲ, ನೀವು ಏನು ನೀವು
ನಿರ್ವಾಹಕರು.